ಪ್ರಿಯ ವೀಕ್ಷಕರೇ, ವಿ ಕೆ ವಿಜಯನಗರ ಸುದ್ದಿಗೆ ಸ್ವಾಗತ. ಈ ದಿನದ ಸುದ್ದಿ. ಭೀಮಾ ನಾಯಕ್ ಕೆಎಂಎಫ್ ಅಧ್ಯಕ್ಷರು, ಮಾಜಿ ಶಾಸಕರು ಇವರುಗಳ ಅಭಿಮಾನಿಗಳಿಂದ ಅದ್ದೂರಿ ಜನ್ಮದಿನಾಚರಣೆ. ಭೀಮಾ ನಾಯಕ್ ಅಭಿಮಾನಿ ಬಳಗದಿಂದ ಹಾಗೂ ಯೂತ್ ಕಾಂಗ್ರೆಸ್ನಿಂದ ಹಾಗೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಗರಿಬೊಮ್ಮನಹಳ್ಳಿಯ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಭೀಮಾನಾಯಕ್ ರವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ರೋಗಿಗಳಿಗೆ ಹಣ್ಣು, ಹಂಪಲು, ಬ್ರೆಡ್, ಜ್ಯೂಸ್ ಸೇರಿದ ಕಿಟ್ಟನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಅಕ್ಕಿ ತೋಟೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋಣಿಬಸಪ್ಪ, ಪುರಸಭಾ ಅಧ್ಯಕ್ಷರಾದ ಮರಿರಾಮಪ್ಪ, ಸದಸ್ಯರಾದ ಪವಾಡಿ ಹನುಮಂತಪ್ಪ, ಡಿಶ್ ಮಂಜುನಾಥ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ದೇವೇಂದ್ರಪ್ಪ, ಗುಂಡ್ರು ಹನುಮಂತಪ್ಪ, ಉಪ್ಪಾರ್ ಬಾಳಪ್ಪ, ಉಡ್ಚಪ್ಪ, ಕೃಷ್ಣಪ್ಪ, ತ್ಯಾವಣಗಿ ಕೊಟ್ರೇಶ್, ನಾಮನಿರ್ದೇಶಿತ ಸದಸ್ಯರು ಹಾಗೂ ಆರ್ಎಸ್ಎಸ್ಎನ್ ಬ್ಯಾಂಕ್ ಅಧ್ಯಕ್ಷ ದಾದಮ್ಮನವರ ಬಸವರಾಜ, ಉಪಾಧ್ಯಕ್ಷ H M Gangadhara, P L D bank ನಿರ್ದೇಶಕರಾದ ಗೋಟೂರು ಬಸವರಾಜ ಹಾಗೂ ಯೂತ್ ಕಾಂಗ್ರೆಸ್ ಘಟಕದ ಸಂತೋಷ್, ತ್ಯಾವಣಗಿ ನಾಗರಾಜ, ಅಜಯ್ ಯಾದವ್, ಭರತ್, ಬಡ್ಲಡ್ಕಿ ನಾಗರಾಜ್, ಮಂಜುನಾಥ್, ಮಧುಕರ್, ಹರ್ಷಗೌಡ, ದೌಲ್ ಮಾಲಿಕ್, ನಿರಂಜನ್ ಹಾಗೂ ಇತರರು ಇದ್ದರು.
ಮತ್ತೆ ವಿಡಿಯೋ ಮಾಡಕ್ಕೆ.
ನಿರ್ಮಾಣ ಮಾಡಿ ಅವರ ಮಹತ್ವ ಸಾಧನೆಗಳನ್ನು ನಮ್ಮ ಭೀಮನಾಯಕರು ಮಾಡಿದ್ದಾರೆ. ಅನೇಕ ಜನಪ್ರಿಯ ಕಾರ್ಯಕ್ರಮವನ್ನು ನಮ್ಮ ಐವತ್ತು ವರ್ಷದ ಹೋರಾಟ ಆ ನೀರನ್ನು ಒದಗಿಸಿ ಈಗ ವಾಯುಗಾರಿಕೆ ಕೆಲಸವನ್ನು ಭೀಮನಾಯಕ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅವರ ಆ ಭೀಮನಾಯಕ ಫೋಟೋಗಳಲ್ಲಿ ಒಂದು ವಾಯು ಡ್ಯಾಮನ್ನ ನಾವು ಭೀಮವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಹಲವಾರು ಬಗೆಯ ಇರ್ಬೋದು, ಅದೇ ರೀತಿ ಕಾಲೇಜುಗಳು ಇರ್ಬೋದು, ಹಾಸ್ಟೆಲ್ಗಳು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಹಾಸ್ಟೆಲ್ಗಳು ಬಹಳ ಬಿಲ್ಡಿಂಗ್ ಬಾಡಿಗೆಯಲ್ಲೇ ಬಿಟ್ಟಿಲ್ಲ. ಭೀಮನಾಯಕರು ಬಂದ್ಮೇಲೆ ಮತ್ತೆ ಹನ್ನೊಂದು ಹಾಸ್ಟೆಲ್ಗಳು ಸತಿ ಸರ್ಕಾರಿ ಬಿಲ್ಡಿಂಗ್ ಅನ್ನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಆ, ಮತ್ತೆ ಇನ್ನೊಂದು ವರ್ಷದ ಸಾಲಿಗೆ ನಮಗೆ ಆ ಔಷಧಿಗೆ ಹದಿನೈದು ಲಕ್ಷ, ಹದಿನೈದು ಕೋಟಿ, ಇಪ್ಪತ್ತು ಕೋಟಿ ಮಾಡಿ ಕಂಬಳೆಯಲ್ಲಿ ಇರ್ತಕ್ಕಂಥ ಒಂದು ಆಮೇಲೆ ಸಾಕಷ್ಟು ಪದವಿ ಪೂರ್ವ ಹಾಸ್ಟೆಲ್ಗಳು, ಪದವಿ ಪೂರ್ವ ಹಾಸ್ಟೆಲ್ಗಳು. ಅದೇ ರೀತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಾವು ಯಾವ್ದನ್ನ ಊರಿಗೆ ಹೋದ ಅವೆಲ್ಲ ಕೆಲವು ಸ್ಕೂಲ್ ಬಿಲ್ಡಿಂಗ್ ಕೊಡ್ತಾ ಇದ್ದಾರೆ. ಆದ್ರೆ ಭೀಮನಾಯಕರು ಈಗ ಒಂದು ಯಾವುದೇ ಊರಿಗೆ ಹೋದ ನಾವು ಯಾವ ಸ್ಕೂಲ್ ಬಿಲ್ಡಿಂಗ್ ಬೇಕು ಅಂತ ಯಾರು ಕೇಳ್ತಾರೆ? ಅಷ್ಟು ಆ, ಹಳೆ ಬಿಲ್ಡಿಂಗ್.
ಗುಣಮುಖರಾಗ್ಲಿ ಅಂತೇಳಿ ಎಲ್ಲ ಕಿಟ್ಟನ್ನು ಕೊಟ್ಟಿದ್ದೀವಿ.
ಮತ್ತೆ ಭೀಮಾನಾಯಕ್ ಅವ್ರ ಬಗ್ಗೆ ಏನಾದ್ರು ಹೇಳ್ತಾರಾ? ಅದ್ರ ಬಗ್ಗೆ ಅಂದ್ರೆ ಅದ್ರ ಬಗ್ಗೆ ಹೇಳ್ರಿ.
ಏನ್ ಮಾತಾಡೋಣ?
ಎಲ್ರಿಗೂ ನಮಸ್ಕಾರ. ಈ ದಿನ ಈ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಮಾಲ್ವಿ ಜಲಾಶಯಕ್ಕೆ ಶಾಶ್ವತ ನೀರನ್ನು ಒದಗಿಸಿದಂತಹ ಮತ್ತು ಚಿಲ್ವಾರ್ ಬಂಡಿ ಏತ ನೀರಾವರಿ ಅಂತ ಬೃಹತ್ ನೀರಾವರಿ ಯೋಜನೆಯನ್ನು ಈ ಈ ಕ್ಷೇತ್ರಕ್ಕೆ ತಂದಿರತಕ್ಕಂತ ಹಗರಿಬೊಮ್ಮನಹಳ್ಳಿಯ ಹೆಮ್ಮೆಯ ಮಗ ಶ್ರೀಯುತ ಭೀಮನಾಯಕ್ ಸಾಹೇಬ್ರು, ಕಾಂಗ್ರೆಸ್ ಮಿತ್ರರು, ಅವರ ಬರ್ತಡೆಗೆ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು, ಓ ಆರ್ ಎಸ್ ಜ್ಯೂಸ್ ಅನ್ನು ಕೊಟ್ಟು ಅವರು ಶೀಘ್ರವಾಗಿ ಗುಣಮುಖರಾಗಿ ಬರ್ಲಿ ಅಂತ ಅವರಿಗೆ ಅವರ ರೋಗಿಗಳಿಂದ ಭೀಮನಾಯಕ್ ಸಾಹೇಬರಿಗೆ ಆಶೀರ್ವಾದ ಇರಲಿ ಅನ್ನುವ ಒಂದು ಸದುದ್ದೇಶದಿಂದ ಇವತ್ತು ಹಣ್ಣು, ಹಾಲು, ಬ್ರೆಡ್ ವಿತರಣೆ ಮಾಡಿದ್ದಾರೆ ಸರ್. ಅದೇ ರೀತಿ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಶಾಸ ಮಾಜಿ ಶಾಸಕರು, ಕೆಎಂಎಫ್ ರಾಜ್ಯಾಧ್ಯಕ್ಷರು ಭೀಮಾ ನಾಯಕ್ ಅವರಿಗೆ ಆಯುರಾರೋಗ್ಯ, ಕೀರ್ತಿ, ಸಂಪದ, ಅಷ್ಟೈಶ್ವರ್ಯ ಸಿಗಲಿ, ಅವರು ಇನ್ನೂ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತ ಒಂದು ಶಕ್ತಿ ಈ ಕ್ಷೇತ್ರದ ಜನರು ಕೊಡ್ಲಿ ಅನ್ನುವ ಒಂದು ಆಶೆಯನ್ನು ವ್ಯಕ್ತಪಡಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ. ಧನ್ಯವಾದ.